Pavagada ಪಟ್ಟಣದ ತುಮಕೂರು ರಸ್ತೆ ಮಾರ್ಗದಲ್ಲಿರುವ ಉದ್ಭವ ಕಣಿವೆ ನರಸಿಂಹಸ್ವಾಮಿಯ ಎಪ್ಪತ್ತನೇ ವೈಭವದ ಬ್ರಹ್ಮರಥೋತ್ಸವ ಗುರುವಾರ ಅತ್ಯಂತ ವೈಭವದಿಂದ ನೂರಾರು ಭಕ್ತರ ಸಮ್ಮುಖದಲ್ಲಿ ಸಂಪನ್ನವಾಯಿತು. ತಹಶೀಲ್ದಾರ್ ಡಿ ಎನ್ ವರದರಾಜು ಈ ಒಂದು ರಥೋತ್ಸವಕ್ಕೆ ಚಾಲನೆಯನ್ನ ನೀಡಿದ್ದಾರೆ. ಮಂಗಳವಾದ್ಯ ಮತ್ತು ವೇದ ಪಂಡಿತರ ಮಂತ್ರ ಘೋಷ ವಾಕ್ಯದೊಂದಿಗೆ ರಥೋತ್ಸವಕ್ಕೆ ಚಾಲನೆ ನೀಡಿದಾಗ ನೆರೆದಿದ್ದ ಭಕ್ತರು ರಥಕ್ಕೆ ಹೂವು ಬಾಳೆಹಣ್ಣು ಎಸೆದು ತಮ್ಮ ಹರಕೆಯನ್ನ ತೀರಿಸಿಕೊಂಡಿದ್ದಾರೆ. ಆಡಳಿತ ಮಂಡಳಿಯ ಸುಬ್ಬ ನರಸಿಂಹ ಅವರು ದೇವಸ್ಥಾನದ ಬಗ್ಗೆ ಮಾಹಿತಿಯನ್ನ ನೀಡಿದ್ದಾರೆ.
ಲಕ್ಷ್ಮೀ ನರಸಿಂಹಸ್ವಾಮಿ ಉದ್ಭವ ನರಸಿಂಹಸ್ವಾಮಿಯ ಎಪ್ಪತ್ತನೇ ಬ್ರಹ್ಮರಥೋತ್ಸವವನ್ನು ಇವತ್ತು ನಾವು ಆಚರಣೆ ಮಾಡಿದ್ದೀವಿ. ಈ ಬ ನಮ್ಮ ಕಣಿವೆ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ಉದ್ಭವ ಮೂರ್ತಿಯಾಗಿದ್ದು ಸಾವಿರಾರು ಜನರ ಮನೆ ದೇವರಾಗಿದೆ. ಇದಕ್ಕೆ ತುಂಬ ಭಯಭಕ್ತಿಯಿಂದ ಎಲ್ಲ ಜಾತಿಯ ಜನಗಳು ನಡ್ಕೋತಾರೆ. ಸೊ ಇದರಲ್ಲಿ ವಿಶೇಷ ಏನು ಅಂತಂದರೆ, ಇದು ಹೋಳಿ ಹುಣ್ಣಿಮೆ ದಿನ ಆಚರಣೆ ಮಾಡ್ತೀವಿ. ಸೊ ಇಂದಿನ ದಿನ ನಮ್ಮ ಪಾವಗಡ ಗ್ರಾಮದ ಎಲ್ಲ ಜನಾಂಗದ ಜನಗಳು ಊರು ಊರಿಂದ ಹೊರಗಡೆ ಬಂದು ತಮ್ಮದೇ ಆದಂತಹ ಅಡುಗೆಗಳನ್ನ ಮಾಡಿಕೊಂಡು ವಿವಿಧ ಜಾಗಗಳಲ್ಲಿ ಕಣಿವೆ ದೇವಸ್ಥಾನದ ಸುತ್ತಲಿನ ಆವರಣದಲ್ಲಿ ಅಡುಗೆ ಮಾಡಿಕೊಂಡು ವನಭೋಜನದ ಥರ ಇದನ್ನು ಊಟ ಮಾಡಿ ದೇವ್ರಿಗೆ ನಮಸ್ಕಾರ ಮಾಡಿಕೊಂಡು ಭಕ್ತಿಯಿಂದ ಹೋಗ್ತಾರೆ. ಇದು ಪ್ರತಿ ವರ್ಷ ನಡ್ಕೊಂಬಂದಿದೆ. ಇದು ಬರ್ತಾ ಬರ್ತಾ ಈಗಾಗಲೇ ಸುಮಾರು ಈ ದೇವಸ್ಥಾನದ ಸುತ್ತಮುತ್ತ ಆವರಣದಲ್ಲಿ ಸುಮಾರು ಒಂದು ನಲವತ್ತು ಪಲ್ಲ ಅಂದಾಜು ಪ್ರಸಾದಗಳನ್ನು ಎಲ್ಲ ಜಾತಿಯ ಜನಾಂಗ ಜನಗಳು ತಾವೇ ಸ್ವಯಂ ಪ್ರೇರಿತವಾಗಿ ಯಾವುದೇ ದುಡ್ಡು ಕಾಸಿನ ಇದಿಲ್ದಿರ ತಮ್ಮ ತಮ್ಮ ಶಕ್ತಿಗೆ ಅನುಸಾರವಾಗಿ ಮಾಡ್ಕೊಂಬರ್ತಾ ಇದ್ದಾರೆ.
ಹ್ಞೂ ಗೋವಿಂದ.
ಸುಮಾರು ಒಂದು ಲಕ್ಷ ವೆಚ್ಚದಲ್ಲಿ ನಾಲ್ಕು quintal ಅನ್ನ ಪ್ರಸಾದವನ್ನು ವಿತರಣೆ ಮಾಡಿದ ಗೆಳೆಯರ ಬಳಗದ ತಂಡದ ಸದಸ್ಯರನ್ನ ನಾವೀಗ ಮಾತಾಡಿಸೋಣ.
ನಮ್ಮ doctor, dental doctor ಮೇಡಮ್ ಸಿಕ್ಕಿದ್ರು ನಮಗೆ. ಹಾಂ, ಚೆನ್ನಾಗಿದ್ದಾರೆ ಮೇಡಮ್. ಓಕೆ ಸರ್, ಈಗ ನಾನು ಭಾಳ ವರ್ಷಗಳಿಂದ ನೋಡ್ತಾ ಇದ್ದೀನಿ ಕಣಿವೆ ನರಸಿಂಹಸ್ವಾಮಿ ಜಾತ್ರೆ ಪ್ರಯುಕ್ತ ದಾಸೋಹ ಮಾಡ್ತಾ ಇದ್ದೀರಾ.
ರೇಷ್ಮೆ ಇಲಾಖೆಯ ಆವರಣದಲ್ಲಿ ಈ ಒಂದು ದಾಸೋಹದ ವ್ಯವಸ್ಥೆಯನ್ನ ಮಾಡಲಾಗಿದೆ. ಬನ್ನಿ, ಅವ್ರನ್ನ ನಾನೀಗ ಮಾತಾಡಿಸ್ತೀನಿ.
ಹೌದು
ಹೇಗೆ, ಯಾವ ರೀತಿ ಮಾಡ್ತಾ ಇದ್ದೀರಾ, ಎಷ್ಟು ಜನ ನೀವೆಲ್ಲ ಸದಸ್ಯರಿದ್ದೀರಾ ಅಂತ?
ಸರ್, ಇದಕ್ಕೇನು ಗೊತ್ತಾ, ವರ್ಷ ವರ್ಷ ಬೆಳೀತಾನೆ ಇದೆ, ಇದು ಬೆಳೀತಾನೆ ಇದೆ.
ಬೆಳೀತಾ ಇದೆ.
ಈಗ ನಾವು ಮೂವತ್ತು ಜನ ಸ್ಟಾರ್ಟ್ ಮಾಡಿದ್ರೆ ಇವಾಗ ನೂರೈವತ್ತು ಜನ ಆಗಿದ್ದಾರೆ.
ಹಾಂ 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 ಓಕೆ
ಕೊಡೋ ದಾನಿಗಳು, ಭಕ್ತಾದಿಗಳು, ಕಣಿವೆ ನರಸಿಂಹಸ್ವಾಮಿ ಭಕ್ತಾದಿಗಳು, ಅವ್ರ ಜೊತೆನಲ್ಲಿ ಬಂದಿರೋ ಭಕ್ತಾದಿ ಎಲ್ಲ ಸವಲತ್ತುಗಳು ಮಾಡೋ ಜೊತೆಗೆ ಅನ್ನ ಮೇ ಮೇಜರ್ ಇದು.
ಓಕೆ ಹಾಂ ಹಾಂ ಹಾಂ
ಇದನ್ನು ಪೂರ್ತಿ ಒಂದು ಸುಮಾರು ಒಂದು ಇಪ್ಪತ್ತು ವರ್ಷಗಳಿಂದ ಮಾಡ್ಕೊಂಡು ಬರ್ತಾ ಇದ್ವಿ. ಭಕ್ತಾದಿಗಳಿಂದ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ ನಮಗೆ.
ಹಾಂ
ಇದು ನಿಲ್ಸಲ್ಲ, ಎಷ್ಟು ವರ್ಷಗಳು ನಾವು ಬದುಕಿರ್ತೀವೋ ಇನ್ನ ನಮ್ಮ ಜನ್ರೇಷನ್ ಯಾರಾದ್ರೂ ನಮ್ಮ ಮಕ್ಕಳು ಮರಿ ಎಲ್ಲ ಮಾಡ್ಕೊಂಡು ಹೋಗ್ತಾರೆ.
ಎಲ್ಲ ಮಕ್ಕಳಿಗೂ ಅವ್ರಿಗೂ ಆಲ್ರೆಡಿ ಟ್ರೈನ್ ಮಾಡ್ತಾ ಇದ್ದೀವಿ.
ಇದನ್ನು ಪ್ರೇಮ್ ಮಾಡಿ ಹೋಗ್ತೀವಿ.
ಓಕೆ ಓಕೆ ಈ ಸಾರಿ ಏನೋ ಒಂದು ಕೊರತೆ ಇದೆ, ಈ ಸಾರಿ ನಿಮ್ಮಲ್ಲಿ ಏನೋ ಒಂದು ಕೊರತೆ ಇದೆ, ಜ್ಞಾಪಿಸ್ಕೊಳ್ಳಿ.
ಸ್ವಾಮಿ ಹೇಳಿ, ಹೇಳ್ಬೇಕು, ದಯವಿಟ್ಟು ಹೇಳ್ಬೇಕು.
ನಮ್ಮ ಶಿವಪ್ಪ
ಹಾಂ,
ಹಾ, ಅದು ನಿಜ,
ನಾಯಕರು
ಎಸ್ ಎಸ್,
ಅದು ನಿಜ. ಆತ್ಮೀಯರು ನಮ್ಮ ಸ್ನೇಹಿತರು ಶಿವಪ್ಪ ನಾಯ್ಕರು.
ಒಬ್ರು ಇಲ್ಲ, ಅವರು ಅವರ ಸ್ಮರಣಾರ್ಥ ಅವ್ರಿಗೆ ಒಳ್ಳೇದಾಗಲಿ ಅನ್ನೋ ದೃಷ್ಟಿಯಲ್ಲಿ ನಾವು ಅವ್ರನ್ನ ನೆನೆಸ್ಕೊಂಡೇ ಮೊದಲು ಅವ್ರನ್ನ ನೆನೆಸ್ಕೊಂಡೇ ಈ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿದ್ದೀವಿ.
ಬಹಳ ನೋವು, ಬಹಳ ನಿಜ ನೆನ್ಸ್ಕೊಂಡಿದ್ದಾನೆ.
ಅವರ ಆತ್ಮಕ್ಕೆ, ಅವರ ಬಂಧು ಬಳಗಗಳಿಗೆ ಶಾಂತಿ ನೆಮ್ಮದಿ ಸಿಗಲಿ ಅಂತ ಹೇಳಿ ಭಾವಿಸ್ತಾ ಈ ಸಂದರ್ಭದಲ್ಲಿ
Thank you sir.
ನಾನು ಕಳೆದ ಸಾರಿ ಬಂದಾಗ ಅವ್ರು ಎಲ್ಲರಿಗಿಂತ ಎತ್ತರವಾಗಿ ನಿಂತ್ಕೊಂಡು ಕರಿತಿದ್ರು ಎಲ್ಲರನ್ನು.
ಹೇಳಲಿಕ್ಕೆ ಇಷ್ಟಪಡ್ತೇನೆ.
ನಿಜ ನಿಜ ನಿಜ, ಸತ್ಯನೇ ಸರ್, ಸತ್ಯ.
ನನಗೆ ಭಾಳ ಕಣ್ಣಿಗೆ ಕಟ್ಟದಂಗಿದೆ ಅವರು ಶಿವಪ್ಪ ನಾಯ್ಕ ಅವರು.
ಪಾಪ ನಮಗೆ ನೋವು ಸರ್, ಅದು ಬರೀತಿರೋಂಥ ನೋವು ಅಂಥದ್ದು ತುಂಬ್ಸಕ್ಕಾಗಲ್ಲ.
ಹಾಂ
ಅವ್ರು ಹೋಗಿರೋಂಥದ್ದನ್ನ ನಾವು ತುಂಬಕ್ಕಾಗಲ್ಲ.
ಹಾಂ
ಬಟ್ ಆ ನೋವಿನಲ್ಲಿ ಕೂಡ ಇನ್ನಷ್ಟು ಜನ ಸಂತೋಷವಾಗಿ ಮಾಡ್ತಾ ಇರೋದ್ರಿಂದ, ಇನ್ನಷ್ಟು ಜನ ಬರ್ತಾ ಇರೋದ್ರಿಂದ ನಮ್ಗಿನ್ನ ಹ್ಯಾಪಿ ನಾವು.
ಸುಮಾರು ಒಂದು ಇಪ್ಪತ್ತು, ಒಂದು ಮೂವತ್ತು ನಲ್ವತ್ತು ವರ್ಷದಿಂದ ಸರ್.
ಹಾಂ ಹಾಂ
ಹಾಂ ಹಾಂ ಜಾಸ್ತಿ ವರ್ಷದಿಂದ ಸರ್.
ಸುಮಾರಣ ಒಂದು ನಲವತ್ತೈವತ್ತು
ಹಾಂ
ಹಾಂ, ವರ್ಷದಿಂದ.
ವರ್ಷದಿಂದ ನಾವು ಈ ಒಂದು ಲಕ್ಷ್ಮೀ ನರಸಿಂಹಸ್ವಾಮಿ ಏನು ಜಾತ್ರೆ ನಡೆಯುತ್ತೆ, ಪಾವಗಡ ಒಂದು ಕಣಿವೆ ನರಸಿಂಹಸ್ವಾಮಿ ಅಂತ ಏನು ಪ್ರಸಿದ್ಧವಾಗಿದೆ.
ಹಾಂ ಹ್ಞೂ
ಈ ಒಂದು ಜಾತ್ರೆಯಲ್ಲಿ ನಮ್ಮ ಒಂದು ಏನು ಕಾಳಿದಾಸ್ ನಗರದಲ್ಲಿ ಕುರುಬರು ಬೀದಿ ಮತ್ತು ಗಂಗಮ್ಮನ ಗುಡಿ ಅಲ್ಲೆಲ್ಲ ನಮ್ಮ ಒಂದು ಸಮಾಜದವ್ರು ಏನಿದೆ, ಅವತ್ತು ಈ ಒಂದು ದೇವಸ್ಥಾನದ ಈ ಜಾತ್ರೆ ಸಂದರ್ಭದಲ್ಲಿ ಅನ್ನದಾಸೋಹ ಮಾಡಬೇಕು ಅಂತಂದೇಳಿ ಅವತ್ತು ಒಂದೊಂದು ರೂಪಾಯಿ ಐವತ್ತು ಪೈಸೆ ಹಾಕ್ಕೊಂಡು ಚೀಟಿ ಮಾಡಿ ಆ ಒಂದು ಚೀಟಿಯಿಂದ ಬಂದಂಥ ಅಮೌಂಟಲ್ಲಿ ಪ್ರತಿ ವರ್ಷನೂ ಅನ್ನದಾಸೋಹ ಮಾಡ್ಕೊಂಡು ಬರ್ತಾ ಇದ್ದೀವಿ.
ಹ್ಞೂ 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 ಹಾಂ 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 ಹಾಂ
ಅದನ್ನು ಇವತ್ತುವರೆಗೂ ನಮ್ಮ ದೊಡ್ಡವ್ರು ಏನು ನಡ್ಸ್ಕೊಂಡು ಬಂದಿದ್ದಾರೆ ಅದನ್ನು ಪ್ರತಿ ವರ್ಷ ನಾವು ಇದೇ ರೀತಿ ಅನ್ನದಾಸೋಹ ಮಾಡಿಸ್ಕೊಂಡು ನಡ್ಸ್ಕೊಂಡು ಬರ್ತಾ ಇರೀ.
ಹಾಂ
ಯಾರು.
ನೀವು ಮಜ್ಜಿಗೆನೂ ನೀರು ಕೊಡ್ತಾ ಇದ್ದೀರಾ?
ಶ್ರೀವಾರಿ ಗರುಡ ಸೇವಾ ಸಮಿತಿ ಪಾವಗಡ, ಐದನೇ ವರ್ಷ ಇವಾಗ.
ಹಾಂ, ಎಷ್ಟನೇ ವರ್ಷ ಎಷ್ಟನೇ ವರ್ಷ ಇದು? ಹಾಂ
ಯಾವಾಗ ವರ್ಷ ವರ್ಷ ಮಜ್ಜಿಗೆ ಮಾಡ್ತಾ ಇದ್ವಿ.
ಹಾಂ
ಮತ್ತು ಇದು ವಡಪಪ್ಪು ಮಜ್ಜಿಗೆ ಎಲ್ಲ ವಿತರಣೆ, ಹೆಸರು ಬೇಳೆ ಬೆಳಗ್ಗೆಯಿಂದ ರಥೋತ್ಸವ ಆದ ಮೇಲೆ ಎಲ್ಲ ಮುಗಿಸ್ತೀವಿ.
ಹಾಂ ಹೆಸರುಬೇಳೆ ಕೊಡ್ತಾ ಇದ್ದಾರೆ. ಹಾಂ ಹಾಂ.
ನಾಲ್ಕು ಗಂಟೆವರೆಗೂ ಮಾಡ್ತೀವಿ ವರ್ಷ.
ನಮ್ಮ ಪಾವಗಡ ನಮ್ಮ ಹೆಮ್ಮೆಯ ಗೆಳೆಯರ ಬಳಗದವರು ಸಹ ಈ ಒಂದು ಬ್ರಹ್ಮರಥೋತ್ಸವಕ್ಕೆ ಆಗಮಿಸಿದ ಭಕ್ತರು ಬಿಸಿಲಿನಿಂದ ಪಾರಾಗಲು ಮಜ್ಜಿಗೆ ಮತ್ತು ಪಾನಕವನ್ನು ವಿತರಿಸಿದ್ದಾರೆ.
ಹೇಳಿ ಹೇಳಿ. ಕಣಿವೆ ನರಸಿಂಹ ಪಾದಾలు ಗೋವಿಂದ, ಕಣಿವೆ ನರಸಿಂಹ ಪಾದಾలు ಗೋವಿಂದ, ಕಣಿವೆ ನರಸಿಂಹ ಪಾದಾలు ಗೋವಿಂದ, ಸಾಸುలు చిన్న పాదాలు గోవింద, సాసులు చిన్న పాదాలు గోవింద.
ಶಿರಡಿ ಸಾಯಿಬಾಬಾ ಬೆಳಗಿನ ವಾಯುವಿಹಾರ ಬಳಗದ ತಂಡದ ವತಿಯಿಂದ ಅನ್ನದಾಸೋಹವನ್ನು ವಿತರಣೆ ಮಾಡಲಾಯಿತು.
ರಿಂದ ನಾಗಲಮಡಿಕೆಯಲ್ಲಿ ಪ್ರಾರಂಭವಾಗಿ ಅದು ಅಲ್ಲಿ ಸ್ಟಾಪ್ ಆದಮೇಲೆ ಅಲ್ಲಿಂದ ಇಲ್ಲಿ ಕಂಟಿನ್ಯೂಯೇಷನ್ ಆಗಿ ನಾವು ಈ ದಾಸೋಹ ಕಾರ್ಯಕ್ರಮವನ್ನು ಮುಂದುವರಿಸ್ಕೊಂಡು ಇದೇ ರೀತಿ ಮುಂದುವರಿಸ್ಕೊಂಡು ನಮ್ಮ ಸ್ನೇಹಿತರ ಜೊತೆಯಲ್ಲಿ, ನಮ್ಮ ಆಪ್ತರ ಜೊತೆಯಲ್ಲಿ ನಾವು ಈ ಕಾರ್ಯಕ್ರಮವನ್ನು ಈ ಲಕ್ಷ್ಮೀ ನರಸಿಂಹಸ್ವಾಮಿ ಕೃಪಾ ಕಟಾಕ್ಷದಿಂದ ಮುಂದುವರಿಸ್ಕೊಂಡು ಹೋಗ್ತಾ ಇದ್ದೀವಿ.
ಹ್ಞೂ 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 ಹ್ಞೂ
ಈ ವಾಯುವಾಹಾರ ಬಳಗ ಇದೆ ಸಾಯಿಬಾಬಾ ದೇವಸ್ಥಾನದ ಹತ್ರ, ಅಲ್ಲಿ ಸೇರಿಕೊಂಡು ಯಾನೇನಿಗೂಡರಳ್ಳ ಅನ್ನೋ ಹಂಗೆ ಎಲ್ಲರೂ ಸೇರಿಕೊಂಡು ಸೇವೆ ಮಾಡ್ತಾ ಇದ್ದೀವಿ.
ಹ್ಞೂ ಹ್ಞೂ ಎಷ್ಟು ಜನ ಇದ್ದೀರಾ ಟ್ರಸ್ಟಲ್ಲಿ?
ಇದಕ್ಕೆಲ್ಲ ಎಲ್ಲ ಒಂದು ಇಪ್ಪತ್ತೈದು ಜನ ಇದ್ದೀವಿ, ಎಲ್ಲ ಸೇರಿಕೊಂಡು ಸೇವೆ ಮಾಡ್ತಾ ಇದ್ದೀವಿ.
ಅಲ್ಪಸಂಖ್ಯಾತರ ವತಿಯಿಂದ ಹಾಗೂ ಶ್ರೀ ಶಿವಕುಮಾರ್ ಸ್ವಾಮೀಜಿ ಹಾಗೂ ಅಬ್ದುಲ್ ಕಲಾಂ ಅಭಿಮಾನಿಗಳ ಮಹಾವೇದಿಕೆ ವತಿಯಿಂದ ಸುಮಾರು ಎಂಟು ವರ್ಷಗಳಿಂದ ನಾವು ಒಂದು ಅಳಿಲು ಸೇವೆ, ಒಂದು ಮಜ್ಜಿಗೆ ಮತ್ತು ಹೆಸರುಬೇಳೆಯನ್ನು ಈ ಭಕ್ತಾದಿಗಳಿಗೆ ಹಂಚ್ಕೊ ಬರ್ತಾ ಇದ್ದೀವಿ.
ಇನ್ನು ನಮ್ಮ ಉದ್ಭವ ಕಣಿವೆ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನದ ಸಮೀಪದಲ್ಲೇ ಇರುವ ಶೃಂಗೇರಿ ಶಾರದಾ ವಿದ್ಯಾಪೀಠದ ಕಾನ್ವೆಂಟ್ನ ಮಕ್ಕಳು ಸಹ ಈ ಒಂದು ಬ್ರಹ್ಮರಥೋತ್ಸವದಲ್ಲಿ ಭಾಗಿಯಾಗಿ ಅನ್ನ ದಾಸೋಹವನ್ನ ಸ್ವೀಕರಿಸಿ ಖುಷಿ ಖುಷಿಯಾಗಿ ತೆರಳಿದ್ದಾರೆ.
ಬ್ರಹ್ಮರಥೋತ್ಸವಕ್ಕೆ.
ಆಗಮಿಸಿದ ಭಕ್ತರಿಗಾಗಿ ರೇಷ್ಮೆ ಇಲಾಖೆಯ ಆವರಣದಲ್ಲಿ ಕಾಳಿದಾಸ ಸಂಘದ ವತಿಯಿಂದ ವಿಶೇಷವಾಗಿ ನುಗ್ಗೆಕಾಯಿ ಸಾರು ಮತ್ತು ಅನ್ನವನ್ನ ಉಣಬಡಿಸಲಾಯಿತು. ಒಟ್ಟಿನಲ್ಲಿ ಪ್ರತಿ ವರ್ಷ ನಮ್ಮ ಉದ್ಭವ ಕಣಿವೆ ನರಸಿಂಹಸ್ವಾಮಿ ದೇವಸ್ಥಾನದ ಬ್ರಹ್ಮರಥೋತ್ಸವಕ್ಕೆ ಆಗಮಿಸುವ ಭಕ್ತರಿಗಾಗಿ ಅನ್ನಪ್ರಸಾದ, ಹೆಸರುಬೇಳೆ, ಪಾನಕ, ಮಜ್ಜಿಗೆಯನ್ನು ವಿತರಿಸಿ ಹತ್ತಾರು ಸಂಘ ಸಂಸ್ಥೆಗಳು ಹೃದಯ ವೈಶಾಲ್ಯತೆಯನ್ನು ಮೆರೆಯುತ್ತಿದ್ದಾರೆ. ಅದಕ್ಕೆ ಹೇಳೋದು ಕಣ್ರಿ, ನಮ್ಮ ಪಾವಗಡದ ಸಂಘ ಸಂಸ್ಥೆಗಳ ಕಾರ್ಯಕ್ಕೆ ನಾವು ಒಂದು ಹ್ಯಾಟ್ಸಪ್ ಹೇಳೋಣ, ಅವರೇ ಗ್ರೇಟ್ ಅನ್ನೋಣ. ಪಾವಗಡ ಜನತೆಯನ್ನು ನಮ್ಮ ಪಾವಗಡ ನಮ್ಮ ಹೆಮ್ಮೆ ಅನ್ನೋಣ. ಪಾವಗಡ ತಾಲೂಕಿನ ತಾಜಾ ಸುದ್ದಿಗಳಿಗಾಗಿ ನಮ್ಮ ಚಾನಲನ್ನು ಪಾವಗಡ ಪವರ್ ನ್ಯೂಸ್ ಎಂದು ಟೈಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಜಾಹೀರಾತು ನೀಡಿ, ಪ್ರೋತ್ಸಾಹಿಸಿ, ಬೆಂಬಲಿಸಿ. ನಾನು ನಿಮ್ಮ ಸತ್ಯ ಲೋಕೇಶ್, ಸಂಪಾದಕರು, ಪಾವಗಡ ಪವರ್ ನ್ಯೂಸ್.